ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಹಮಾನ್ ಹಾಸನ್. ಇವತ್ತು ನನ್ನ ಜೊತೆಗೆ ನನ್ನಿಬ್ರು ಸ್ನೇಹಿತರಿದ್ದಾರೆ. ಅವರು ನೋಡ್ತಾ ಇದ್ರೆ ಇವಾಗ ಸ್ವಲ್ಪ ನನಗೆ ಅವ್ರ ಮೇಲೆ ಜಲಸ್ ಫೀಲ್ ಆಗ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ, ನಮ್ಮನ್ನೆಲ್ಲ ಬಿಟ್ಟು ಅವರು ಬ್ಯಾಂಕಾಕು ಥೈಲ್ಯಾಂಡಿಗೆ ಹೋಗಿ Bachelor party ಮಾಡ್ಕೊಂಡು ಬಂದಿದ್ದಾರೆ. ಸೊ ಬ್ಯಾಚುಲರ್ ಪಾರ್ಟಿಲಿ ಏನೇನ ಮಾಡಿದ್ದಾರೆ ಅನ್ನೋದನ್ನ ಮಾತಾಡೋದಕ್ಕೆ, ಅವ್ರ ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡೋದಕ್ಕೆ ನನ್ನ ಜೊತೆ ಇದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ. Hi, hello.
Hi, ನಮಸ್ಕಾರ.
ಹಲೋ ಹಲೋ, ನಮಸ್ತೆ.
ಯೋಗಿ ಅಂಡ್ ದಿಗಿ ಇಬ್ರು ನಮ್ಮನ್ನ ಬಿಟ್ಟು ಹೋಗಿ Bachelor party ಮಾಡ್ಕೊಂಡು ಬಂದಿದಾರಲ್ಲ ಥೈಲ್ಯಾಂಡ್ ಅಲ್ಲಿ.
ಸವಾದಿ ಖಾಪ್,
ಏನದು?
ಕಾಪುನ್ ಖಾ,
ಸವಾದಿ ಖಾಪ್ ಅಂತ ನಮಸ್ಕಾರ ಅಂತ.
ಓಕೆ, ನಮಸ್ಕಾರ.
ನಮಸ್ಕಾರ.
ಅದ್ರ ಮುಂದೆ ಇನ್ನೇನಾದ್ರು ಕಲ್ತ್ರೆ?
ಅಷ್ಟೇ, ಅದ್ರ ಮೇಲೆ ಏನು ಗೊತ್ತು.
ಕಾಪುನ್ ಖಾ ಅಂದ್ರೆ ಧನ್ಯವಾದ ಅಂತ.
ಓಕೆ ಓಕೆ. ಸೊ ಇದೆರಡೇ ಮಾಡಿದ್ದ ಥೈಲ್ಯಾಂಡಿಗೆ ಹೋಗಿ?
ಅದು ಎರಡೇ ಗೊತ್ತಿರೋದು. ಅಲ್ಲ, ನಾನ್ ಫುಟ್ ಮಸಾಜಿಗೆ ಹೋಗ್ತಾ ಇದ್ದೆ, ಬಟ್ ಯೋಗಿ ಎಲ್ಲಿ ಮಸಾಜಿಗೆ ಹೋಗ್ತಾ ಇದ್ದೆ ನಂಗೆ ಗೊತ್ತಿಲ್ಲ.
ಅದು ಒಂದ್ ಕಾಲ್ ಮಸಾಜ್ ಹೋಗ್ತಾ ಇದ್ದಿದ್ದ ಅವನು, ಒಂದ್ ಫುಟ್ ಮಸಾಜ್, ಒಂದ್ ಮುರಿದಾಕೊಂಡಿದ್ದ ಕಾಲು.
ಸೊ ನನ್ ಕಾಲ್ ಒಂದು ನಿಜವಾಗ್ಲೂ ಮುರಿದೋಗಿತ್ತು ಶೂಟಿಂಗ್ ಟೈಮಲ್ಲಿ.
ಲಾಸ್ಟ್ ಟೈಮ್ ಮೀಟ್ ಮಾಡಿದಾಗ. ಹೌದು.
ಸೊ ನಂಗೆ 50% ಡಿಸ್ಕೌಂಟ್ ಕೊಡ್ತಾ ಇದ್ರು ಫುಟ್ ಮಸಾಜ್ಗೆ.
ಓಕೆ, ಸೊ ಅದು ವಿತ್ that help ಆಯ್ತಾ? ಅದು ಒಂದು ಕಾಲ್ ಮುರಿದೋಗಿದ್ದು ಕಥೆಗೆ ಸೇರ್ಕೊಳ್ತಾ?
ಅದು ಕತೆಗೆ ಹೆಲ್ಪ್ ಆಯ್ತು, ಬಟ್ ನನಗೆ ಸ್ವಲ್ಪ ಕಷ್ಟ ಆಯ್ತು.
ಹ್ಮ್
ಯಾಕೆಂದ್ರೆ ಅದೇನಂದ್ರೆ ಅಲ್ಲಿ ಹ್ಯೂಮಿಡ್ ಸಿಕ್ಕಾಪಟ್ಟೆ ಥೈಲ್ಯಾಂಡ್ ಅಲ್ಲಿ.
ಹ್ಮ್
ಈ ಕಾಸ್ಟಿಂಗ್ ನನಗೆ ಇಲ್ಲಿಂದ ಇಲ್ಲಿವರೆಗಿತ್ತು, ಬೆಂಡ್ ಮಾಡಂಗಿಲ್ಲ.
ಓಕೆ.
ಜೊತೆಗೆ ನಿಮ್ಗೆ ಸ್ವೆಟ್ ಆದ್ರೆ ಒಳಗಡೆ ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ, ಕೆರ್ತ ಸ್ಟಾರ್ಟ್ ಆದ್ರೆ ನಿಮ್ಗೆ ಏನು ಮಾಡೋಕ್ಕಾಗಲ್ಲ.
ಹ್ಮ್
ನಾನೊಂದು ಕೋಲ್ ಇಟ್ಕೊಂಡಿದ್ದೆ, ಆ ಕೋಲು ಹಿಂಗ್ ಹಾಕಿ ಇಲ್ಲಿ ಎಲ್ಲೆಲ್ಲಿ ಕೆರೆ ಅಂತ. ಸೊ ನೀವು ಜಾಸ್ತಿ ಶೂಟ್ ಮಾಡ್ದಂಗೆ, ಜಾಸ್ತಿ ಓಡಾಡ್ದಂಗೆ ಸ್ವೆಟ್ಟಿಂಗ್ ಜಾಸ್ತಿ ಆದಾಗ ಜಾಸ್ತಿ ಕೆರ್ತ ಆಗೋದು. ಸೊ ಅದೊಂದು ನನ್ ಕಷ್ಟ ಆಯ್ತು ಬಿಟ್ರೆ, ಬಟ್ ಮೂವಿಲಿ ಹೆಲ್ಪ್ ಆಯ್ತು.
ಓಕೆ ಓಕೆ. ಸೊ ನೀವೇನ್ ಮಾಡಿದ್ರಿ ಯೋಗಿ ಥೈಲ್ಯಾಂಡಲ್ಲಿ?
ನಾನು ಮಾಡಿಲ್ಲ, ಅದ ನಾನು ಕಡ್ಡಿ ಆಗ್ತಾ ಇದ್ದೆ ಅವ್ರಿಗೆ ಅಷ್ಟೇ. ಇವನ್ ಒಂದ್ ಕಾಲ್ ಆದ್ರೆ ಇನ್ನೊಂದ್ ಕಾಲ್ ಫ್ರೀ ಇರ್ತಿತ್ತಲ್ಲ ಮಸಾಜ್, ಸೊ ನನ್ ಕಾಲ್ ಮಸಾಜ್ ಮಾಡಿಸ್ಕೊತಾ ಇದ್ದೆ.
ಓಕೆ. ಓ, ಡಿಸ್ಕೌಂಟಲ್ಲಿ.
ಒಟ್ಟಿಗೆ ಇರ್ತಾ ಇದ್ವಿ. ಹಾ, ಸುಳ್ಳು ಹೇಳ್ತಾ ಇದ್ದ, ನಾನು ಒಟ್ಟಿಗೆ ಇದ್ವಿ ನಾವು.
ಇಲ್ಲ ಇಲ್ಲ, ಪಾಪ ಇವನು ಒಂದು ಕೆಲವು ಕಡೆ ಎಲ್ಲ ಏನಂದ್ರೆ ನಾವು ಮರಳು ಮೇಲೆ ಶೂಟ್ ಮಾಡ್ತಾ ಇದೀವಿ, ಅಲ್ಲಿ ಕ್ರಚಸ್ಸು ನಂದು ಆಗಲ್ಲ ಸರಿಯಾಗಿ, ಕ್ರಚಸ್ಸು ಮರಳಿಗೆ ಸಿಕ್ಕಾಕೊಳ್ಳುತ್ತೆ.
ಹ್ಮ್ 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 ಕರೆಕ್ಟ್.
ಪಾಪ ಯೋಗಿ ಎಲ್ಲ ಎತ್ಕೊಂಡ್ಬಂದು ಹೆಗ್ಲಲ್ಲಿ, ಮಚ್ಚ ನೀನು ಫ್ರೆಂಡ್ಶಿಪ್ ಉಳಿಸ್ಕೊಂಡ್ಬಿಟ್ಟಿದ್ಯಾ ಕಣ.
ಎಸ್ ಮಚ್ಚ, thank you.
ಸುಮ್ಮನೆ ನಮ್ಮ 16 ವರ್ಷದಿಂದ.
ನೋಡ್ರಿ, ಅಳು ಬರ್ತಾ ಇದೆ, ನಾನು ಹತ್ತು ಬಿಡ್ತೀನಿ
ಹಾ,
ಛೇ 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 ಛೇ.
ಅನ್ಸತ್ತೆ.
ಅಳ್ಬೇಡ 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 ಅಳ್ಬೇಡ.
ಟಿಶ್ಯೂ ಬೇಕಾ? ಇಲ್ಲ ಇಲ್ಲ, ಓಕೆನಾ?
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು.
ಓಕೆ. ಇಲ್ಲ, ಇನ್ನು ನೀರು ಹನಿತಾ ಇದೆ ಅದಕ್ಕೆ.
ಹೌದಾ? ಓಕೆ ಓಕೆ ಓಕೆ.
ನೀರು ವೈಪರ್ ಏನಾದ್ರು.
ಹಣೆ ಮೇಲಿಂದೆಲ್ಲ ಬರ್ತಾ ಇದೆ ಇದು.
ಸುಮ್ಮನೆ 16 ವರ್ಷದ ಫ್ರೆಂಡ್ಶಿಪ್ ಮತ್ತೆ ಅಲ್ವಾ, ಇದೆಲ್ಲ ಮಾಡ್ಲೇಬೇಕು ಅಲ್ವಾ?
ಅದೇ ಖಂಡಿತ.
ಹೌದು, ಒಪ್ಕೊಂಡ್ಬಿಟ್ಟಿದೀನಲ್ಲ.
ಅಲ್ವಾ ಯೋಗಿ? 16 ವರ್ಷದಿಂದ ಹೆಂಗೆ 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 ಫ್ರೆಂಡ್ಸ್ ನೀವು? ಯಾವ ಥರ 16 ವರ್ಷದಿಂದ ಹೆಂಗೆ ಪರಿಚಯ ಆದ್ರಿ, ಹೆಂಗೆ?
ನಾವು ಯಾವುದೋ ಒಂದು ಫಂಕ್ಷನ್ ನಡೆದಿತ್ತು ಜಸ್ಟ್.
ಓಕೆ.
ಇಲ್ಲ, ನಿನ್ ಸಿನಿಮಾದೇ ಫಂಕ್ಷನ್ ಯಾವ್ದೋ ಮೀಟ್ ಮಾಡಿದ್ ನಾನು ನಿನ್ನ ಫಸ್ಟು.
ಹ್ಞೂ ಹ್ಞೂ
ಅದೇ ಎಲ್ಲಿ ಮೀಟ್ ಮಾಡಿದ್ವಿ ಅಂತ ಮರ್ತೋಗಿದೆ, ಅಷ್ಟಾಳೆ ಫ್ರೆಂಡ್ಶಿಪ್ ನಮ್ದು.
ಬಟ್ ಇವನ್ ಸಿನಿಮಾದ ಯಾವುದೋ ಒಂದು ಲಾಂಚ್ ಏನೋ ಇತ್ತು ಈವೆಂಟು, ಸೊ ಅಲ್ಲಿ ಮೀಟ್ ಮಾಡಿದ್ದು ಇವನ್ನ ಫಸ್ಟ್ ನಾನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಓಕೆ ಓಕೆ
ಸೊ ಅಲ್ಲಿಂದ ಹಂಗೆ ಇವತ್ತವರೆಗೂ ಒಂದು ಒಳ್ಳೆ ಫ್ರೆಂಡ್ಶಿಪ್.
ಹೌದು.
ಓಕೆ.